ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು Jackie ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ. ನಾನ್ ನಾವಿಬ್ರು ಬಂದಿದೀವಿ. ಆ, ತುಂಬಾ ಖುಷಿ ಆಗ್ತಿದೆ. ಅಂದ್ರೆ ಆ, ಅಪ್ಪು ಬಾಸ್ ಬಗ್ಗೆ ಹೇಳ್ಬೇಕು ಅಂತ ಇಲ್ಲ, ಅವ್ರನ್ನ ಪ್ರತಿದಿನ ಸೆಲೆಬ್ರೇಟ್ ಮಾಡ್ತೀವಿ. ಅವ್ರು ಇಲ್ಲ ಅಂತ ನಾವು ಹೇಳಕ್ ಇಷ್ಟನೇ ಪಡಲ್ಲ. ಸೊ ಇವತ್ತು ನೋಡಿ ಕ್ರೇಜ್ ಹೆಂಗಿದೆ ಅಂದ್ರೆ, I think ಅದು ಡೌಟ್ ಇಲ್ಲ, ಅವ್ರ ಇದಾರೆ ಅಂದ್ರೆ ಅದು ಕ್ರೇಜೆ. ಪವರ್ ಸ್ಟಾರ್ ಅಂತ ಅದಕ್ಕೆ ಅವ್ರು ಹೇಳೋದು ನಾವು.
ಅವ್ರನ್ನ welcome ಮಾಡಕ್ಕೆ ನಾವಿಬ್ರು ಅಂತ ಸಿಕ್ಕಾಪಟ್ಟೆ ಲೈಕ್ ಎಕ್ಸೈಟೆಡ್ ಆಗಿದ್ವಿ ಆಗಿದೀವಿ. ಅಂಡ್ ಆಬ್ವಿಯಸ್ಲಿ ಅವ್ರನ್ನ ಮಿಸ್ ಮಾಡ್ತೀವಿ, ಬಟ್ ದಿನ ಅವ್ರನ್ನ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಸೊ ನಮ್ಗೆ ತುಂಬಾ ತುಂಬಾ ಖುಷಿ ಆಗ್ತಿದೆ.
ಟೂ ತೌಸಂಡ್ ಟೆನ್ ಅಲ್ಲಿ Jackie ಮೂವಿ ನೋಡಿದ್ರ ರಿಲೀಸ್ ಆಗಿತ್ತಲ್ಲ?
ಹೌದು, ಮತ್ತೆ ಏನ್ ಗೊತ್ತಾ, ಬರೀ ಅವತ್ ನೋಡಿಲ್ಲ, ಮತ್ತೆ ಮತ್ತೆ ನೋಡ್ತಾ ಇದ್ವಿ. ಇವತ್ ಮತ್ತೆ ಸ್ಕ್ರೀನ್ ಮೇಲೆ ನೋಡೋದು, ಅದು ಸಿಂಗಲ್ ಸ್ಕ್ರೀನ್ ಅಂದ್ರೆ ಅದು ಮಜಾನೇ ಬೇರೆ.
ಮಜಾನೇ ಬೇರೆ.
ಸೊ ಅವ್ರನ್ನ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಇವತ್ತು.
ಈ ಸೆಲೆಬ್ರೇಷನ್ ನೋಡಿದ್ರೆ ರೀ ರಿಲೀಸ್ ಅನ್ಸುತ್ತಾ?
ಇಲ್ಲ, ಇವಾಗ ಏನೋ ಬರ್ತಾರೆ ಅವರು ಅಂತ ಕಾಯ್ತಾ ಇದೀವಿ. ಪಕ್ಕ ಬರ್ತಾರೆ.
ಅಪ್ಪು ಅವ್ರದ್ದು Jackie ಬಿಟ್ರೆ ಯಾವ ಮೂವಿ ರೀ ರಿಲೀಸ್ ಆಗ್ಬೇಕು ಅಂತ?
ಎಲ್ಲಾನು ರಿಲೀಸ್ ಆಗ್ಲಿ, ತಿಂಗಳಿಗೆ ಒಂದ್ ಆಗ್ತಾ ಇರ್ಲಿ, ಮತ್ತೆ ಮತ್ತೆ ರಿಲೀಸ್ ಆಗ್ತಾ ಇರ್ಲಿ, ಮತ್ತೆ ಮತ್ತೆ ನಾವ್ ಬರ್ತೀವಿ, ಮತ್ತೆ ಮತ್ತೆ ಅವ್ರನ್ನ ನೋಡ್ತಾ ಇರ್ತೀವಿ ಸ್ಕ್ರೀನ್ ಅಲ್ಲಿ.
ಮಿಸ್ ಮಾಡ್ಬೇಡಿ.
Appu boss, we love you and we really miss you, but ಆದ್ರೂ ನಮ್ ಜೊತೆನೆ ಇದ್ದೀರಾ ನೀವು. We love you. Jai Appu ಬಾಸ್ಗೆ Jai.